ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮತ್ತೆ ನಿಮ್ಮ ಸಪೋರ್ಟ್ ಮತ್ತೆ ಕಾಮೆಂಟ್ಸು ತುಂಬಾನೇ ಖುಷಿ ಕೊಡ್ತಾ ಇದೆ. ಇವತ್ತಿನ ವಿಡಿಯೋ ಏನ್ರ ಬಗ್ಗೆ ಅಂತ ಹೇಳಿ ಈಗಾಗಲೇ ನಿಮಗೆ ಗೊತ್ತಾಗಿದೆ. ಎಸ್, ಇವತ್ತು ಒಂದು ಬಿಗಿನರ್ಸ್ makeup kit. ಇದು ಬಜೆಟ್ ಫ್ರೆಂಡ್ಲಿ ಆಗಿರುವಂತ makeup kit ಆದ್ರಿಂದ ₹999, ಅಂದ್ರೆ ಅಂಡರ್ ₹1000 ನಲ್ಲಿ ನೀವು ಹೇಗೆ ಒಂದು makeup kit ನ ರೆಡಿ ಮಾಡ್ಕೋಬಹುದು ಅಂತ ಹೇಳಿ ನಾನು ಈ ವಿಡಿಯೋಲಿ ನಿಮ್ಗೆ ತೋರಿಸ್ತೀನಿ. ಮೇಕಪ್ ನ ಸ್ಟಾರ್ಟ್ ಮಾಡ್ತಾ ಇರೋಂಥವ್ರಿಗೆ ಕಾಲೇಜ್ ಗೋಯಿಂಗ್ ಆಗಿರ್ಬೋದು, ಆಫೀಸ್ ಗೋಯಿಂಗ್ ಆಗಿರ್ಬೋದು, ಎಲ್ಲರಿಗೂ ಮೇಕಪ್ ಮಾಡ್ಕೋಬೇಕು ಅಂತ ಏನೋ ಇಷ್ಟ ಇರುತ್ತೆ. ಆದ್ರೆ ಯಾವ ಪ್ರಾಡಕ್ಟ್ಸ್ ನ ತಗೋಬೇಕು, ಹೇಗೆ ಸ್ಟಾರ್ಟ್ ಮಾಡೋದು ಅಂತ ಹೇಳಿ ಕನ್ಫ್ಯೂಷನ್ ಇರುತ್ತಲ್ವಾ? ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಅದ್ರ ಬಗ್ಗೆ ಖಂಡಿತ ಐಡಿಯಾ ಸಿಗುತ್ತೆ ಅಂತ ಅನ್ಕೊಂಡಿದೀನಿ. ಈ ವಿಡಿಯೋದಲ್ಲಿ ನಾನು ಬರೀ ಒಂದೊಂದು ಪ್ರಾಡಕ್ಟಿನ ಪ್ರೈಸ್ ಹೇಳೋದು ಮಾತ್ರ ಅಲ್ದಲೆ ಇಡೀ ಕಿಟ್ ನ ನಿಮ್ಗೆ ವಿತ್ ಇನ್ ₹1000 ನಲ್ಲಿ ಕ್ಯೂರೇಟ್ ಮಾಡಿ ಕೊಡ್ತಾ ಇದ್ದೀನಿ. ಈ ಪ್ರಾಡಕ್ಟ್ಸ್ ಅನ್ನ ತಗೊಂಡು ನೀವು ಮೇಕಪ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಮುಂದೆ ನಿಮ್ಗೆ ಚೆನ್ನಾಗಿರೋ ಪ್ರಾಡಕ್ಟ್ಸ್ ತಗೋಬೇಕು, ಇನ್ನ ಹೈ ಬಜೆಟ್ ನಲ್ಲಿ ಪ್ರಾಡಕ್ಟ್ಸ್ ತಗೋಬೇಕು ಅಂತ ಅನ್ಸಿದ್ರೆ ಹಾಗೆ ಕೂಡ ನೀವು ಅವಾಗ ಅದಕ್ಕೆ ಇನ್ವೆಸ್ಟ್ ಮಾಡ್ಬೋದು. ತಡ ಮಾಡ್ದಲೆ ಏನೆಲ್ಲ ಇದೆ ನಮ್ಮ ಈ ಒಂದು makeup kit ನಲ್ಲಿ, ಹೇಗೆ ₹1000 ಒಳಗಡೆ ನಾವು ಒಂದು makeup kit ನ ರೆಡಿ ಮಾಡ್ಕೋಬಹುದು ಅಂತ ಹೇಳಿ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣಂತೆ. So this is the makeup kit. ಚೆನ್ನಾಗಿದೆ ಅಲ್ಲ? Cute pink kit. Actually makeup products ಗೆ ಮಾತ್ರ ನಾನು ಪ್ರೈಸ್ ಹಾಕ್ತಾ ಇದ್ದೀನಿ, ಈ ಕಿಟ್ ಇಂದು ನಾನು ಪ್ರೈಸ್ ಹಾಕ್ತಿಲ್ಲ. ಸೊ ನಿಮ್ಮ ಹತ್ರ ಇರೋಂಥ ಪೌಚ್ ನ ನೀವು ಮೇಕಪ್ ಪ್ರಾಡಕ್ಟ್ಸ್ ನ ಇಟ್ಕೊಳ್ಳೋಕೆ ಯೂಸ್ ಮಾಡ್ಕೋಬಹುದು. ಇದ್ರೊಳಗೇನಿದೆ, ಯಾವ ಪ್ರೈಸ್ ರೇಂಜ್ ಅಲ್ಲಿ ಇದೆ, ಎಲ್ಲ ಸೇರ್ಸಿದ್ರೆ ಅಂಡರ್ 1000 ಆಗುತ್ತಾ, ಬಜೆಟ್ ಅಲ್ಲಿ ಬರುತ್ತಾ? Let's see, let's go one by one. Makeup start ಮಾಡುವಾಗ ನಮ್ಗೆ ಬೇಕೇ ಬೇಕಾಗಿರೋಂಥದ್ದು ಫಸ್ಟ್ ಮಾಯಿಶ್ಚರೈಸರ್. ಸೊ ನಾನಿಲ್ಲಿ ತೋರಿಸ್ತಾ ಇರೋಂಥ ಮಾಯಿಶ್ಚರೈಸರು ಪಾಂಡ್ಸ್ ಮಾಯಿಶ್ಚರೈಸರು. ಚಿಕ್ಕ ಪ್ಯಾಕ್ ನ ತಗೊಂಡಿದ್ದೀನಿ, ಇದ್ರಲ್ಲೇ ನಿಮ್ಗೆ ದೊಡ್ಡ ಪ್ಯಾಕ್ ಬೇಕಂದ್ರೂ ಕೂಡ ಸಿಗುತ್ತೆ. ಮಾಯಿಶ್ಚರೈಸರ್ ಇಲ್ದಲೆ ನೀವು ಮೇಕಪ್ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಫೇಸ್ ಡ್ರೈ ಅನ್ಸುತ್ತೆ, ಹಾಗೆ ಬೇಸ್ ಚೆನ್ನಾಗಿ ಕುತ್ಕೊಳ್ಳಲ್ಲ. ಪಾಂಡ್ಸ್ ಮಾಯಿಶ್ಚರೈಸರ್ ಇದರ ರಿಟೇಲ್ ಪ್ರೈಸ್ ಬಂದು ₹55. ಇದನ್ನ ಯಾರ್ ಬೇಕಾದ್ರೂ ಸ್ಟಾರ್ಟ್ ಮಾಡ್ಬೋದು, ಬಿಗಿನರ್ ಫ್ರೆಂಡ್ಲಿ ಆಗಿರುತ್ತೆ. So this is the moisturiser ನಾನು ಈ ಒಂದು ಬಜೆಟ್ ಕಿಟ್ ಅನ್ನ ಮಾಡೋದಕ್ಕೆ ತಗೊಂಡಿರೋಂಥದ್ದು. ಇದಾದ್ಮೇಲೆ ನೆಕ್ಸ್ಟ್ ಬೇಕಾಗಿರೋದು ನಮ್ಗೆ ಪ್ರೈಮರ್. ಇವತ್ತು ನಾನು ಪ್ರೈಮರ್ ತಗೊಂಡಿರೋದು ಡ್ಯಾಸ್ಲರ್ ಪ್ರೈಮರ್, ಐಟೆಕ್ಸ್ ಡ್ಯಾಸ್ಲರ್ದು ಪ್ರೈಮರ್. ಯಾಕಂದ್ರೆ ಇವತ್ತು ನಾವು ಬಜೆಟ್ ಫ್ರೆಂಡ್ಲಿ ಕಿಟ್ ಅನ್ನ ಮಾಡ್ತಾ ಇರೋದ್ರಿಂದ ಬಜೆಟ್ ಅನ್ನ ನೋಡಿನೇ ನಾವು ಒಂದು ಪ್ರಾಡಕ್ಟ್ಸ್ ನ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಪ್ರೈಮರ್ ಬಂದು ₹150, 150 ರುಪೀಸ್ಗೆ ನಿಮ್ಗೆ ಅವೈಲಬಲ್ ಆಗುತ್ತೆ. ಈ ಪ್ರೈಮರ್ ಅಷ್ಟೇ ತುಂಬಾನೇ ಚೆನ್ನಾಗಿದೆ, ನಮ್ಗೆ ಮ್ಯಾಟಿಫೈಯಿಂಗ್ ಎಫೆಕ್ಟ್ ಕೊಡುತ್ತೆ, ಹಾಗೆ ಇದು ನಮ್ಗೆ ಬೇಕಾಗಿರೋಂತ ಬೇಸ್ ಕ್ರಿಯೇಟ್ ಮಾಡೋದ್ರಲ್ಲಿ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. The second item in the kit is primer. Primer ಆದ್ಮೇಲೆ ನಮಗ್ ಬೇಕಾಗಿರೋದು ಒಂದು ಫೌಂಡೇಶನ್, ಈಸಿಯಾಗಿ ಬ್ಲೆಂಡ್ ಆಗುವಂತ ಒಂದು ಫೌಂಡೇಶನ್ ಬೇಕಲ್ವಾ? ಯಾಕಂದ್ರೆ ಮೇಕಪ್ಗೆ ಫೌಂಡೇಶನ್ ತುಂಬಾನೇ ಇಂಪಾರ್ಟೆಂಟ್. ಇವತ್ತು ನಾನಿಲ್ಲಿ ಈ ಲಿಟಲ್ ಕ್ಯೂಟ್ ಫೌಂಡೇಶನ್ ಅನ್ನ ತಗೊಂಡಿದ್ದೀನಿ. ಈ ಫೌಂಡೇಶನ್ ಬಂದು ಐಟೆಕ್ಸ್ ಡ್ಯಾಸ್ಲರ್ದು ಫೌಂಡೇಶನ್. ಇದರ ಪ್ರೈಸ್ ಬಂದು ₹60. ವೆರಿ ಅಫೋರ್ಡಬಲ್ ಫೌಂಡೇಶನ್ ಇದು. ಯಾಕಂದ್ರೆ ನಮ್ಗೆ ₹60 ಪ್ರೈಸ್ ರೇಂಜ್ ನಲ್ಲಿ ಇಷ್ಟು ಚೆನ್ನಾಗಿರೋ ಫೌಂಡೇಶನ್ ಸಿಗುತ್ತೆ ಅಂತಂದ್ರೆ ಖಂಡಿತ ಇದನ್ನ ಟ್ರೈ ಮಾಡ್ಬೋದು. ಇದು ಲಿಕ್ವಿಡ್ ಫೌಂಡೇಶನ್. ಹಾಗೆ ನೋಡಿ, ಈ ತರ ಅಪ್ಲಿಕೇಟರ್ ಜೊತೆನಲ್ಲಿ ಬರುತ್ತೆ. ಅಪ್ಲಿಕೇಟರ್ ಏನ್ ತುಂಬಾ ಯೂಸ್ಫುಲ್ ಆಗಿರೋಂಥದ್ದಲ್ಲ, but what else can we expect in a range of ₹60? ಹಾಗಾಗಿ ಈ ಒಂದು ಫೌಂಡೇಶನ್ ಅನ್ನ ನೀವು ಟ್ರೈ ಮಾಡ್ಬೋದು. ಮತ್ತೆ ಇದು ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸ್ ಅಲ್ಲಿ ಬರುತ್ತೆ. ನಿಮ್ಮ ಫೇಸಿಗೆ ಯಾವ ಶೇಡ್ ಫೌಂಡೇಶನ್ ಸೂಟ್ ಆಗುತ್ತೋ ಅದನ್ನ ನೋಡ್ಕೊಂಡು ಫೌಂಡೇಶನ್ ಅನ್ನ ಸೆಲೆಕ್ಟ್ ಮಾಡ್ಬೋದು. ಇದು ನಮ್ಮ ಮೇಕಪ್ ಕಿಟ್ಟಿನ ಥರ್ಡ್ ಪ್ರಾಡಕ್ಟ್. ನಮ್ಮ ಫೌಂಡೇಶನ್ ಅನ್ನ ಬ್ಲೆಂಡ್ ಮಾಡೋದಕ್ಕೆ ನಮ್ಗೆ ಬ್ಯೂಟಿ ಬ್ಲೆಂಡರ್ ಬೇಕಲ್ವಾ? ಫ್ಯಾನ್ಸಿ ಸ್ಟೋರ್ಸ್ ನಲ್ಲಿ ಈಸಿಯಾಗಿ ಅವೈಲೇಬಲ್ ಆಗುತ್ತೆ. ಅಪ್ರಾಕ್ಸಿಮೇಟ್ಲಿ ₹30-35 ನಲ್ಲಿ ಒಂದು ಬ್ಯೂಟಿ ಬ್ಲೆಂಡರ್ ಬರುತ್ತೆ. ಸೊ ಸ್ಟಾರ್ಟಿಂಗ್ ನಿಮ್ಗೆ ಬಿಗಿನರ್ಸ್ ಗೆ ಇನ್ವೆಸ್ಟ್ ಮಾಡುವಾಗ ಇದೇ ಪ್ರೈಸಿನ ಬ್ಯೂಟಿ ಬ್ಲೆಂಡರ್ ಸಾಕಾಗುತ್ತೆ. You can definitely go for a beauty blender. Beauty blender ಇದ್ರೆ ತುಂಬಾನೇ ಫ್ಲಾಲೆಸ್ ಆಗಿ ಫೌಂಡೇಶನ್ ಅನ್ನ ನೀವು ಬ್ಲೆಂಡ್ ಮಾಡ್ಕೋಬಹುದು. ಬ್ಯೂಟಿ ಬ್ಲೆಂಡರ್ ನ ವೆಟ್ ಮಾಡಿ, ಅಂದ್ರೆ ರನ್ನಿಂಗ್ ಟ್ಯಾಪ್ ಕೆಳಗಡೆ ಇಟ್ಟು ಚೆನ್ನಾಗಿ ಸ್ಕ್ವೀಸ್ ಮಾಡಿ, ವಾಟರ್ ನ ಫುಲ್ ಸ್ಕ್ವೀಸ್ ಮಾಡಿ ಆಮೇಲಿಂದ ಬ್ಲೆಂಡ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುವಂತ ಎಫೆಕ್ಟ್ ಬರುತ್ತೆ. ಟೂಲ್ಸ್ ಯಾವ್ದು ನಾನು ಇನ್ಕ್ಲೂಡ್ ಮಾಡ್ತಾ ಇಲ್ಲ ಈ ಕಿಟ್ ಅಲ್ಲಿ, ಯಾಕಂದ್ರೆ ನಾವು ಅಂಡರ್ ₹1000 ಈ ಕಿಟ್ ನ ಕ್ಯೂರೇಟ್ ಮಾಡ್ತಿದೀವಲ್ಲ, ಹಾಗಾಗಿ. ಬಟ್ ಇದೊಂದು ಬ್ಯೂಟಿ ಬ್ಲೆಂಡರ್ ಮಾತ್ರ ಇದಕ್ಕೆ ಆಡ್ ಮಾಡ್ತಾ ಇದ್ದೀನಿ. This is the next product. Foundation ಹಚ್ಚಿದಾದ್ಮೇಲೆ ಆ ಫೌಂಡೇಶನ್ ನ ಸೆಟ್ ಮಾಡೋದಕ್ಕೆ ನಮ್ಗೊಂದು ಕಾಂಪ್ಯಾಕ್ಟ್ ಬೇಕಲ್ಲ. ಈ ಒಂದು ಪ್ರೈಸ್ ರೇಂಜ್ ನಲ್ಲಿ ನಾನಿವತ್ತು ಐಟೆಕ್ಸ್ ಕಾಂಪ್ಯಾಕ್ಟ್ ಅನ್ನ ತಗೊಂಡಿದ್ದೀನಿ. ಯಾಕಂದ್ರೆ ಈ ಕಾಂಪ್ಯಾಕ್ಟ್ ಪ್ರೈಸ್ ವರ್ದಿ ಅಂತಾನೆ ಹೇಳ್ಬೇಕು. ಇದು ಒಂದು ₹100 ರೇಂಜ್ ನಲ್ಲಿ ಬರುತ್ತೆ ಕಾಂಪ್ಯಾಕ್ಟ್. ಹಾಗಾಗಿ ಬಿಗಿನರ್ಸ್ ಫ್ರೆಂಡ್ಲಿ ಕಾಂಪ್ಯಾಕ್ಟ್ ಅಂತಾನೆ ಹೇಳ್ಬೇಕು. ಸೊ ಈ ಕಾಂಪ್ಯಾಕ್ಟ್ ಅನ್ನ ನೀವು ಖಂಡಿತ ಟ್ರೈ ಮಾಡ್ಬೋದು. ನಾನು ನಿಮ್ಗೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. This is the compact powder. ಮತ್ತೆ ಸೆಟ್ ಮಾಡ್ಕೊಳ್ಳೋದಕ್ಕೆ ಒಂದು ಸಣ್ಣ ಒಂದು ಬಫ್ ಕೂಡ ಕೊಟ್ಟಿದ್ದಾರೆ. So this will also help us. ಚೆನ್ನಾಗಿದೆ ಇದು ಕಾಂಪ್ಯಾಕ್ಟ್, ಇದನ್ನ ನೀವು ಟ್ರೈ ಮಾಡ್ಬೋದು ಬಿಗಿನರ್ಸ್. ಮತ್ತೆ ಮಿರರ್ ಕೂಡ ಇರೋದ್ರಿಂದ ಕಾಂಪ್ಯಾಕ್ಟ್ ಹಚ್ಚುವಾಗ ಹೆಲ್ಪ್ಫುಲ್ ಆಗುತ್ತೆ. This is the compact. Compact ಹಚ್ಚಿದಾದ್ಮೇಲಿಂದ eye makeup, Kajal ಇಲ್ದಲೆ ಯಾವುದೇ ಮೇಕಪ್ ಲುಕ್ ಆಗ್ಲಿ ಅದು ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ನಾನು ಇವತ್ತು ಈ ಒಂದು ಕಿಟ್ ನ ಕ್ಯೂರೇಟ್ ಮಾಡೋದಕ್ಕೆ ತಗೊಂಡಿರೋಂತ ಕಾಜಲ್ ಬಂದು ಐಟೆಕ್ಸ್ ಡ್ಯಾಸ್ಲರ್ದು ಕಾಜಲ್. ಇದರ ಪ್ರೈಸ್ ಬಂದು ಅಪ್ರಾಕ್ಸಿಮೇಟ್ಲಿ ₹100 ಇದೆ. ಸೊ ನಾನು ಈ ಒಂದು ಮೇಕಪ್ ಕಿಟ್ ನ ಪ್ರೈಸ್ ರೇಂಜ್ ನ ಮೈಂಡ್ ಅಲ್ಲಿ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಈ ಒಂದು ಬಜೆಟ್ ಫ್ರೆಂಡ್ಲಿ ಕಾಜಲ್ ತಗೊಂಡಿದ್ದೀನಿ. ಬಜೆಟ್ ಫ್ರೆಂಡ್ಲಿ ಆಗಿದೆ, ಬಟ್ ಚೆನ್ನಾಗಿದೆ. ತುಂಬಾ ಲಾಂಗ್ ಲಾಸ್ಟಿಂಗ್ ಅಲ್ಲ, ಆದ್ರೂ ಕೂಡ ಒಂದು ಒಳ್ಳೆ ಎಫೆಕ್ಟ್ ನ ಕೊಡುತ್ತೆ. The next product is Dazzler kajal. Kajal ಆಯ್ತು, ಅದಾದ್ಮೇಲೆ ನಮ್ಗೆ ಬೇಕಾಗಿರೋಂಥದ್ದು ಒಂದು ಐಬ್ರೋ ಪೆನ್ಸಿಲ್. ನೋಡಿ, ನಾನು ಈ ಒಂದು ಐಬ್ರೋ ಪೆನ್ಸಿಲ್ ಅನ್ನ ತಗೊಂಡಿದ್ದೀನಿ. ಇದು MN ಅನ್ನುವಂತ ಒಂದು ಐಬ್ರೋ ಪೆನ್ಸಿಲ್. ಇದೇ ಐಬ್ರೋ ಪೆನ್ಸಿಲ್ ಅಂತ ಏನಿಲ್ಲ, ನಿಮ್ಮ ಹತ್ರದ ಫ್ಯಾನ್ಸಿ ಸ್ಟೋರ್ಸ್ ನಲ್ಲಿ ನಿಮ್ಗೆ ಬಹಳಷ್ಟು ಐಬ್ರೋ ಪೆನ್ಸಿಲ್ಸ್ ಸಿಗುತ್ತೆ. ಇದೊಂದು ₹20-25 ರೇಂಜ್ ನಲ್ಲಿ ಇರೋಂತ ಐಬ್ರೋ ಪೆನ್ಸಿಲ್. ಆದ್ರೆ ನನ್ಗೆ ಪರ್ಸನಲಿ ಈ ಐಬ್ರೋ ಪೆನ್ಸಿಲ್ ತುಂಬಾನೇ ಇಷ್ಟ. ಈ ತರ ಕ್ಯಾಪ್ ಅಲ್ಲಿ ಒಂದು ಕೂಮ್ ಕೂಡ ಕೊಟ್ಟಿದ್ದಾರೆ. ಸೊ ಐಬ್ರೋ ಫಿಲ್ ಮಾಡುವಾಗ ಕೂಂಬನ್ನ ಯೂಸ್ ಮಾಡಿ ಐಬ್ರೋಸ್ ನ ಹಾಗೆ ಕೂಮ್ ಕೂಡ ಮಾಡ್ಬೋದು. ಮತ್ತೆ ದೊಡ್ಡದಾಗಿದೆ ಪೆನ್ಸಿಲ್, ತುಂಬಾ ದಿವಸ ಬರುತ್ತೆ. This is the eyebrow pencil for the kit. I really have a surprise for you. ನೀವು ಬೇಕಾದ್ರೆ ಯೂಟ್ಯೂಬ್ ನಲ್ಲಿ ಕಂಪ್ಲೀಟ್ ಆಗಿ ಹುಡುಕ್ ನೋಡಿ. ಇಷ್ಟು ಎಲ್ಲ ಪ್ರಾಡಕ್ಟ್ಸ್ ನ ₹1000 ನಲ್ಲಿ ಯಾರು ಕೂಡ ಸಜೆಸ್ಟ್ ಮಾಡಿಲ್ಲ. ನಾನು ಬರೀ ಮೇಕಪ್ ಪ್ರಾಡಕ್ಟ್ ಮಾತ್ರ ಅಲ್ದಲೆ ನಿಮ್ಗೊಂದು ಈ ರೀತಿ I shadow palette ಕೂಡ ನಿಮ್ಗೆ ಇದರಲ್ಲಿ ಆಡ್ ಮಾಡ್ಕೋಬಹುದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈ I shadow palette ಬಂದು ₹120 ರಿಟೇಲ್ ಆಗುತ್ತೆ. ಇದ್ರಲ್ಲಿ ನೋಡಿ, ತುಂಬಾ ವಂಡರ್ಫುಲ್ ಆಗಿರುವಂತ ಶೇಡ್ಸ್ ಇದೆ. ಈ ಎಲ್ಲ ಶೇಡ್ಸ್ ನ ನಮ್ಮ ಔಟ್ಫಿಟ್ಸ್ ಜೊತೆಗೆ ಹಾಗೇನೆ ಯಾವ ತರ ಬೇಕೋ ಆ ತರ I shadows ನ ಅಪ್ಲೈ ಮಾಡಿ ಯೂಸ್ ಮಾಡ್ಕೋಬಹುದು. ಹಾಗೆ ಕೂಡ ಒಂದು ಸಿಂಪಲ್ ಆಗಿರುವಂತ ಅಪ್ಲಿಕೇಟರ್ ಕೂಡ ಇದೆ. ಇದನ್ನ ಯೂಸ್ ಮಾಡ್ಕೊಂಡು I ಶಾಡೋನ ಅಪ್ಲೈ ಮಾಡ್ಬೋದು. ಆದ್ರೆ ಈ ಅಪ್ಲಿಕೇಟರ್ ತುಂಬಾ ಏನು ಚೆನ್ನಾಗಿರುತ್ತೆ ಅಂತಲ್ಲ, ಅದಕ್ಕೆ ಸಪರೇಟ್ ಆದ I shadow brushes ಇದ್ರೆ ತುಂಬಾನೇ ಒಳ್ಳೆ ಎಫೆಕ್ಟ್ ಕೊಡುತ್ತೆ. ಆದ್ರೆ ಅಗೇನ್ ನಮ್ದು ಬಜೆಟ್ ಫ್ರೆಂಡ್ಲಿ ಮೇಕಪ್ ಕಿಟ್ ಆಗಿರೋದ್ರಿಂದ ಸದ್ಯಕ್ಕೆ ಇದನ್ನ ನಾನು ಇದರಲ್ಲಿ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. This is the eye shadow palette. Eye makeup ಮಾಡಿದ ಮೇಲೆ ಅದನ್ನ ಹೈಲೈಟ್ ಮಾಡೋದಕ್ಕೆ, ಫಿನಿಶ್ ಮಾಡೋದಕ್ಕೆ ನಮ್ಗೆ ಈ ಐಲೈನರ್ ಬೇಕೇ ಬೇಕಲ್ವಾ? ನಾನಿವತ್ತು ಈ ಕ್ಯೂಟ್ ಮಿನಿ ಐಲೈನರ್ ನ ತಗೊಂಡಿದ್ದೀನಿ. ಇದು ಬಂದು ಐಟೆಕ್ಸ್ Dazzler eyeliner, price at ₹50. ಇದು ಈ ತರದ ಅಪ್ಲಿಕೇಟರ್ ಇರುತ್ತೆ, ಚೆನ್ನಾಗಿದೆ. ಈ ಅಪ್ಲಿಕೇಟರ್ ಅಷ್ಟೇ ಖಂಡಿತ ಯೂಸ್ ಮಾಡ್ಬೋದು. ಶಾರ್ಪ್ ಇದೆ ಮತ್ತೆ ಥಿನ್ ಆಗಿದೆ. ಲಿಕ್ವಿಡ್ ಐಲೈನರ್, ಇದರಿಂದ ನೀವು ವಿಂಗ್ I ಆಗಿರ್ಬೋದು ಅಥವಾ ಸುಮ್ನೆ ಸಿಂಪಲ್ ಆಗಿರೋಂತ ಒಂದು ಲೈನರ್ ಆಗಿರ್ಬೋದು, ನಿಮ್ಗೆ ಯಾವ ತರ ಕ್ರಿಯೇಟ್ ಮಾಡ್ಕೊಳಕ್ ಇಷ್ಟನೋ ಆ ತರ ಕ್ರಿಯೇಟ್ ಮಾಡ್ಕೋಬಹುದು. ವಾಟರ್ ಪ್ರೂಫ್ ಐಲೈನರ್ ಇದು, ಚೆನ್ನಾಗಿದೆ. ಇದನ್ನ ನಾವು ಈ ಒಂದು ಮೇಕಪ್ ಕಿಟ್ ನಲ್ಲಿ ಇನ್ಕ್ಲೂಡ್ ಮಾಡೋಣಂತೆ.
I makeup ನ ಫಿನಿಶ್ ಮಾಡೋದಕ್ಕೆ ಮಸ್ಕರಾ ತುಂಬಾನೇ ಇಂಪಾರ್ಟೆಂಟ್. ಇವತ್ತು ನಾನು ಈ ಮೇಕಪ್ ಕಿಟ್ಟಿಗೆ ಅಂತ ಹೇಳಿ ಐಟೆಕ್ಸ್ ಡ್ಯಾಸ್ಲರ್ ನ ಮಸ್ಕರಾ ತಗೊಂಡಿದ್ದೀನಿ. ಇದು ಬಿಟ್ರೆ ನೀವು ಬ್ಲೂ ಹೆವೆನ್ ಮಸ್ಕರಾ ಕೂಡ ಈ ಒಂದು ಕಿಟ್ ನಲ್ಲಿ ಇನ್ಕ್ಲೂಡ್ ಮಾಡ್ಕೋಬಹುದು. ಇದು ಅಷ್ಟೇನೆ ಚೆನ್ನಾಗಿದೆ ಮಸ್ಕರಾ. ವಾಟರ್ ಪ್ರೂಫ್ ಅಲ್ಲ, ಆದ್ರೆ ಚೆನ್ನಾಗಿದೆ ನೋಡಿ. ವಾಂಡ್ ಯಾವುದೇ ಮೆಸ್ ಇಲ್ದಲೆ ನಿಮ್ಮ ಲ್ಯಾಶಸ್ ನ ತುಂಬಾ ಚೆನ್ನಾಗಿ ಕರ್ಲಿಯಾಗಿ ಕಾಣಿಸೋ ಹಾಗೆ ಹೆಲ್ಪ್ ಮಾಡುತ್ತೆ. ತುಂಬಾನೇ ಚೆನ್ನಾಗಿದೆ ಈ ಒಂದು mascara. So this is the next product which goes into our kit. ಈಗ ನೆಕ್ಸ್ಟ್ ಬಂದು ಒಂದು ಹೈಲೈಟರ್ ನ ಕೂಡ ನಾನು ಇದ್ರೊಳಗೆ ಸೇರ್ಸಿದೀನಿ. This is the highlighter. ತುಂಬಾನೇ ಪ್ರಿಟಿ ಆಗಿದೆ. ಇದು ಸ್ಪೆಸಿಫಿಕ್ ಬ್ರ್ಯಾಂಡಿಂದ ಅಂತಲ್ಲ, ನೀವು ನೋಡಿ ನಿಮ್ಗೆ ಆನ್ಲೈನ್ ನಲ್ಲಿ ಯಾವ ಹೈಲೈಟರ್ಸ್ ಚೆನ್ನಾಗಿ ಕಾಣುತ್ತೋ ಅದನ್ನ ಯೂಸ್ ಮಾಡ್ಕೋಬಹುದು. ಈ ಹೈಲೈಟರ್ ನ ನಾನು ಈ ಒಂದು ಮೇಕಪ್ ಕಿಟ್ ನಲ್ಲಿ ಸೇರ್ಸಿದೀನಿ. ಇದರಲ್ಲಿ 4 ಕಲರ್ಸ್ ಇದೆ. ಎಲ್ಲ ಕಲರ್ಸ್ ಕೂಡ ಯೂಸಬಲ್ ಆಗಿರುವಂತದ್ದೇ. ನಾವ್ ಈ ಹೈಲೈಟರ್ ನ ತುಂಬಾ ಜಾಸ್ತಿ ಏನ್ ಯೂಸ್ ಮಾಡದೇ ಇರೋದ್ರಿಂದ ಚಿಕ್ಕದಾಗಿರೋಂಥದ್ದು ತಗೊಂಡ್ರು ತುಂಬಾನೇ ಚೆನ್ನಾಗಿದೆ. ಮತ್ತೆ ಇದ್ರ ಪಿಗ್ಮೆಂಟ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಅಫ್ಕೋರ್ಸ್ ನೀವು ಟಿಪ್ಟೂರ್ನವರಾದ್ರೆ ನಿಮಗ್ ಗೊತ್ತು ಈ ಹೈಲೈಟರ್ ಪ್ಯಾಲೆಟ್ಗೋಸ್ಕರ ಎಲ್ಲಿಗೆ ಬರ್ಬೇಕಂತ. ಸೊ ಸುಪ್ರಭಾತ ಫ್ಯಾನ್ಸಿ ಗೊತ್ತಿದೆ ಅಲ್ಲ? ಓಕೆ, ಈ ಹೈಲೈಟರ್ ಬಂದು ₹140, ₹140 ಆಗುತ್ತೆ. ಈ ಹೈಲೈಟರ್ ನ ಕೂಡ ನಾನು ಈ ಕಿಟ್ ಅಲ್ಲಿ ಆಡ್ ಮಾಡ್ತಾ ಇದ್ದೀನಿ. ಮೇಕಪ್ ಕಂಪ್ಲೀಟ್ ಮಾಡೋದಕ್ಕೆ ಇನ್ನೊಂದೇ ಒಂದು ಪ್ರಾಡಕ್ಟ್ ನಮಗ್ ಬೇಕಿರೋದು ನಿಮ್ಗೆಲ್ಲ ಗೊತ್ತು. ಇದಿಷ್ಟು ಮೇಕಪ್ ಮಾಡಿದ್ಮೇಲೆ ಫೈನಲಿ ಲಿಪ್ಸ್ಟಿಕ್ ಅಥವಾ ಲಿಪ್ ಕಲರ್ ತುಂಬಾನೇ ಇಂಪಾರ್ಟೆಂಟ್ ಅಂತ. ಇವತ್ತು ನಾನು ನಿಮ್ಗೆ ಒಂದು ಬಜೆಟ್ ಫ್ರೆಂಡ್ಲಿ ಲಿಪ್ಸ್ಟಿಕ್ ಅಂತ ಹೇಳಿ ಈ ಲಿಪ್ಸ್ಟಿಕ್, ಬುಲೆಟ್ ಲಿಪ್ಸ್ಟಿಕ್, ಇದು ಐಟೆಕ್ಸ್ ಡ್ಯಾಸ್ಲರ್ದು ಬುಲೆಟ್ ಲಿಪ್ಸ್ಟಿಕ್. ಇದರ ಪ್ರೈಸ್ ಬಂದು ₹100. ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಸಾಕಷ್ಟು ಶೇಡ್ಸ್ ಅಲ್ಲಿ ಅವೈಲಬಲ್ ಆಗುತ್ತೆ. ನಿಮ್ಗೆ ಯಾವ್ದು ಸೂಟಬಲ್ ಆಗುತ್ತೋ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ತರ ಶೇಡ್ ಅನ್ನ ನೀವು ಬೈ ಮಾಡ್ಬೋದು. ನಾನೀಗಾಗ್ಲೇ ನನ್ನ ಲಿಪ್ಸ್ಟಿಕ್ ಕಲೆಕ್ಷನ್ ಒಂದು ವಿಡಿಯೋನ ನನ್ನ ಚಾನೆಲ್ ನಲ್ಲಿ ಹಾಕಿದೀನಿ. ಯಾರಿಗೆಲ್ಲ ಲಿಪ್ಸ್ಟಿಕ್ ಕಲೆಕ್ಷನ್ ಬಗ್ಗೆ ಯಾವ ರೀತಿಯಾದಂತ ಒಕೇಶನ್ಗೆ ಯಾವ ಲಿಪ್ಸ್ಟಿಕ್ ಹಾಕ್ಬಹುದು ಅಂತ ಹೇಳಿ ಐಡಿಯಾ ಬೇಕು ಅಂದ್ರೆ ರೆಫರೆನ್ಸ್ಗೋಸ್ಕರ ನಾನು ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಖಂಡಿತ ಆ ವಿಡಿಯೋನ ಒಂದ್ಸರಿ ವಾಚ್ ಮಾಡಿ. ಇವತ್ತಿನ ಮೇಕಪ್ ಕಿಟ್ಟಿಗೆ ನಾನು ಐಟೆಕ್ಸ್ ಡ್ಯಾಸ್ಲರ್ ನ ಈ ಒಂದು ಲಿಪ್ಸ್ಟಿಕ್ ಅನ್ನ ಆಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಬುಲೆಟ್ ಲಿಪ್ಸ್ಟಿಕ್ಸ್ ಇಷ್ಟ ಇಲ್ಲ ಅಂತಂದ್ರೆ ನೀವು ಲಿಕ್ವಿಡ್ ಲಿಪ್ಸ್ಟಿಕ್ ಕೂಡ ತಗೋಬಹುದು. ಇದು ಕೂಡ ಅಷ್ಟೇ ಐಟೆಕ್ಸ್ ಡ್ಯಾಸ್ಲರ್ ನ ಲಿಕ್ವಿಡ್ ಲಿಪ್ಸ್ಟಿಕ್ ತುಂಬಾನೇ ಚೆನ್ನಾಗಿದೆ. ಸಾಕಷ್ಟು ಟೈಮ್ ವರ್ಗುನು ನಿಮ್ಮ ಲಿಪ್ಸ್ ಮೇಲೆ ಇರುತ್ತೆ, ಮತ್ತೆ ಡ್ರೈ ಮಾಡೋದಿಲ್ಲ. ಇದರ ಫಾರ್ಮುಲಾ ಲಿಪ್ಸ್ ನ ಚೂರು ಡ್ರೈ ಮಾಡೋದಿಲ್ಲ, ಮಾಯಿಶ್ಚರೈಸ್ಡ್ ಆಗಿ ಇರುತ್ತೆ. ನಾನು ಪರ್ಸನಲಿ ಇದನ್ನ ಯೂಸ್ ಮಾಡಿದೀನಿ, ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನಾನು ಇಲ್ಲಿ ಬ್ಲಶ್ ನ ಆಡ್ ಮಾಡಿಲ್ಲ, ನೀವು ಗಮನಿಸಿದ್ರಾ? ಯಾಕೆ ಬ್ಲಶ್ ನ ಆಡ್ ಮಾಡಿಲ್ಲ ಅಂತಂದ್ರೆ ನಾವು ಬಜೆಟ್ ಫ್ರೆಂಡ್ಲಿ ಆಗಿರುವಂತ ಮೇಕಪ್ ಕಿಟ್ ನ ಮಾಡ್ಕೋತಾ ಇದೀವಿ. ಪ್ರಾಡಕ್ಟ್ಸ್ ಜಾಸ್ತಿ ಆದ ಹಾಗೂ ನಮ್ಮ ಬಜೆಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಬ್ಲಶ್ ಬದಲು ನಿಮ್ಗೆ ಗೊತ್ತೇ ಇದೆ ಅನ್ಕೋತೀನಿ ಟೆಕ್ನಿಕ್, ನಮ್ಮ ಲಿಪ್ಸ್ಟಿಕ್, ಲಿಕ್ವಿಡ್ ಲಿಪ್ಸ್ಟಿಕ್ ಏನಿದೆ ಅದನ್ನ ಸ್ವಲ್ಪ ಹಚ್ಚಿ ಬ್ಲೆಂಡ್ ಮಾಡಿದ್ರೆ ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಹಾಗಾಗಿ ಇದನ್ನ ನಾವು ಬ್ಲಷ್ ತರ ಯೂಸ್ ಮಾಡ್ಬೋದು. ಎರಡೆರಡು ಪ್ರಾಡಕ್ಟ್ ಯಾಕೆ ಬೇಕು? ಬಿಗಿನರ್ ಫ್ರೆಂಡ್ಲಿ ಕಿಟ್ ಆಗಿರೋದ್ರಿಂದ ನಾನು ಇದನ್ನ ಆಡ್ ಮಾಡ್ತಾ ಇದ್ದೀನಿ. ಇದೆರಡರಲ್ಲಿ ಒಂದು ನಿಮ್ಮ choice. You can either go for bullet lipstick ಅಥವಾ ಲಿಕ್ವಿಡ್ ಲಿಪ್ಸ್ಟಿಕ್. ಬಟ್ ನಾನೀಗ ಸದ್ಯಕ್ಕೆ ಕಿಟ್ ಅಲ್ಲಿ ಎರಡು ಹಾಕ್ತಾ ಇದ್ದೀನಿ. ಇದು ಎರಡು ಪ್ರಾಡಕ್ಟ್ಸ್ ನಮ್ಮ ಕಿಟ್ ನಲ್ಲಿ ಹೋದ್ಮೇಲೆ ನೋಡಿ, ಕಿಟ್ ಕಂಪ್ಲೀಟ್ ಆಗಿ ರೆಡಿ ಆಗಿದೆ ಮೇಕಪ್ ಕಿಟ್. ಇದರ ಪ್ರೈಸ್ ಬ್ರೇಕ್ ನ ನಾನು ನಿಮ್ಗೆ ಹಾಕಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಇದನ್ನ ₹1000 ಗಿಂತ ಕೆಳಗೆ, ಅಂಡರ್ ₹1000 ಈ ಫುಲ್ ಮೇಕಪ್ ಕಿಟ್ ರೆಡಿ ಆಗಿದೆ. So what a good idea. ನಾವ್ ಯಾಕೆ ಮೇಕಪ್ ನ ಸ್ಟಾರ್ಟ್ ಮಾಡಬಾರ್ದು? ಖಂಡಿತ ಇದನ್ನ ಕಾಲೇಜ್ ಗೋಯಿಂಗ್, ನ್ಯೂಲಿ ಮ್ಯಾರಿಡ್ ಅಥವಾ ಆಫೀಸ್ ಗೋಯಿಂಗ್ ಗರ್ಲ್ಸ್ ಈ ರೀತಿ ಒಂದು ಮೇಕಪ್ ಕಿಟ್ ಅನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಫಾರ್ ಅ ಲಾಂಗ್ ಟೈಮ್ ಇದು ನಡೆಯುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಈ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಿ ಮೇಕಪ್ ಮಾಡಿ ನೋಡಿ ಹೇಗೆ ನಿಮ್ಮ ಮೇಕಪ್ ಬರುತ್ತೆ ಅಂತ ಹೇಳಿ ನನ್ನ ಜೊತೆ ಕಮೆಂಟ್ ಮಾಡಿ. ಈ ತರ ಒಂದು ಮೇಕಪ್ ಕಿಟ್ ನ ರೆಡಿ ಮಾಡ್ಕೊಳ್ಳೋದ್ರಿಂದ ನಿಮ್ಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಮೇಕಪ್ ಕಿಟ್ ನ ರೆಡಿ ಮಾಡ್ಕೊಂಡು ಮೇಕಪ್ ಮಾಡ್ಕೊಳ್ಳೋದನ್ನ ಸ್ಟಾರ್ಟ್ ಮಾಡಿ. ಕೆಲವ್ರಿಗೆ ಮೇಕಪ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಮೇಕಪ್ ಇಷ್ಟ ಆಗಲ್ಲ. ನಿಮ್ಗೆ ಇದರಲ್ಲಿ ಬೇಕಿರೋಂತ ಪ್ರಾಡಕ್ಟ್ಸ್ ನ ತಗೋಬಹುದು. ಹಾಗೆ ನಿಮ್ಗೆ ಯಾವ್ದಾದ್ರು ಬೇಡದೆ ಇದ್ರೆ ಅಥವಾ ನೀವು ಈಗಾಗ್ಲೇ ಯಾವ್ದಾದ್ರು ಬಜೆಟ್ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ಅನ್ನ ಯೂಸ್ ಮಾಡ್ತಾ ಇದ್ರೆ ಅದನ್ನ ಕೂಡ ಕಂಟಿನ್ಯೂ ಮಾಡ್ಬೋದು. ನಾನು ಇವತ್ತು ನಿಮ್ಮೆಲ್ಲರಿಗೂ ಹೆಲ್ಪ್ ಆಗ್ಲಿ ಅಂತ ಹೇಳಿ ಈ ಒಂದು ಬಜೆಟ್ ಫ್ರೆಂಡ್ಲಿ ಮೇಕಪ್ ಕಿಟ್ ನ ಮಾಡಿ ತೋರಿಸ್ತಾ ಇದ್ದೀನಿ.